ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸಾಂಬಾರಿಗೆ ತಂದಂಥ ಬಾಳೆಹಣ್ಣು ಹಣ್ಣಾಗಿದ್ದಿದ್ದರೆ ಅದನ್ನು ಬಿಸಾಡಬೇಕಾಗಿಲ್ಲ, ಅದರಿಂದನೂ ಒಂದು ಒಳ್ಳೆ ರೆಸಿಪಿ ಮಾಡಲಿಕ್ಕಾಗುತ್ತೆ. ತಿನ್ನಲಿಕ್ಕಷ್ಟೇ ಟೇಸ್ಟ್ ಇರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಕೆಲಸ ಅಂತೂ ತುಂಬ ಕಡಿಮೆ. ನೋಡಿ ಒಮ್ಮೆ, ತುಂಬ ಈಸಿ ಇದೆ. ಮತ್ತು ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಸಾಂಬಾರು ಬಾಳೆಕಾಯಿ. ಇದು ಸಾಂಬಾರು ಬಾಳೆಕಾಯಿ ಹಣ್ಣಾಗಿದೆ. ಹಣ್ಣಾದರೂ ಕೂಡ ಇದನ್ನು ಬಿಸಾಡಬೇಕಾಗಿಲ್ಲ, ಇದರಿಂದ ಒಂದು ಒಳ್ಳೆ ತಿಂಡಿ ಮಾಡ್ಬೋದು, ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಮಾಡೋದಂತೂ ತುಂಬ ಸುಲಭ ಇದೆ, ಬೇಗನೆ ಒಂದು ಐದು ನಿಮಿಷದಲ್ಲಿ ಆಗಿಬಿಡುವಂಥ ಒಂದು ತಿಂಡಿ ಇದು. ಅದರದ್ದು ಫಸ್ಟು ಸಿಪ್ಪೆ ತಗೊಳ್ತೀನಿ. ಪಕ್ಕ ಉಳೀತು ಅಂತಂದರೆ ಬಿಸಾಡಬೇಕಾಗಿಲ್ಲ, ಒಂದು ಒಳ್ಳೆ ಒಂದು ತಿಂಡಿ ರೆಡಿ ಆಗುತ್ತೆ. ತುಂಬ ಸುಲಭದ ಒಂದು ತಿಂಡಿ ರೆಡಿ ಆಗುತ್ತೆ. ಇದನ್ನು ಸ್ಲೈಸ್ ಮಾಡ್ಕೊಳ್ತೀನಿ. ಈಗ ನೀವು ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಈ ನಾನು ಉದ್ದದಲ್ಲಿ ಮಾಡ್ಕೊಳ್ತೀನಿ ಈ ಥರ. ನೋಡಿ, ಈ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲ ಇದೇ ಥರದಲ್ಲೇ ಕಟ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತುಂಬ ತೆಳ್ಳಗೆ ಬೇಡ, ಸ್ವಲ್ಪ ದಪ್ಪನೇ ಇರಲಿ. ಇಷ್ಟು ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಪ್ಲೇಟಿಗೆ ಸ್ವಲ್ಪ ರವೆ, ಬಾಂಬೆ ರವೆ ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸಾಲ್ಟು, ರುಚಿಗೆ ಬೇಕಾದಷ್ಟು ಸಾಲ್ಟ್, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಇದಿಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋ. ಕೆಲಸ ತುಂಬ ಕಡಿಮೆ, ತಿನ್ನಲಿಕ್ಕಂತೂ ಅಷ್ಟೇ ಟೇಸ್ಟ್ ಆಗುತ್ತೆ, ತುಂಬ ರುಚಿಯಾಗುತ್ತೆ ಇದು. ನೀವು ನೋಡ್ಕೊ ನೋಡಿ ಒಮ್ಮೆ ಮಾಡ್ಕೊಳ್ಳಿ. ಇದರಲ್ಲೇ ಇದನ್ನು ಬಾಳೆಕಾಯಿನ ಈ ಥರ ಫುಲ್ ಎಲ್ಲ ಕಡೆ ಕವರ್ ಮಾಡ್ಕೊಳ್ತೀನಿ. ಫುಲ್ ಕವರ್ ಆಗಬೇಕು. ರವೆ ಇದೆ ನೋಡಿ, ಪೂರ್ತಿಯಾಗಿ ಕವರ್ ಆಗಬೇಕು ಇದರಲ್ಲಿ. ಈ ಥರ ಎಲ್ಲ ಕಡೆ ಕವರ್ ಆಗುತ್ತೆ, ಅದು ಅಂಟ್ಕೊಳ್ಳುತ್ತೆ. ಎಲ್ಲ ಇದೇ ಥರನೇ ರವೆ ಕವರ್ ಮಾಡ್ತೀನಿ. ಯಾವುದೇ ಹಿಟ್ಟು ಕಲಸುವಂಥ ಅಗತ್ಯ ಇಲ್ಲ, ಬೇಗ ಆಗುತ್ತೆ ಇದು. ತಿನ್ಲಿಕ್ಕೆ ಮಾತ್ರ ತುಂಬ ಟೇಸ್ಟ್ ಆಗುತ್ತೆ. ನೋಡಿ ಒಮ್ಮೆ ಮಾಡಿಕೊಂಡು ಒಂದು ನಾವು ಹತ್ತು ರಸ ಎಲ್ಲ ಇದೆ ನೋಡಿ, ಹತ್ತು ರಸ ಆ ಥರ ಟೇಸ್ಟ್ ಬರುತ್ತೆ ಇದು, ತುಂಬ ಟೇಸ್ಟ್ ಆಗುತ್ತೆ.
ಗೆಸ್ಟ್ ಬಂದವಾಗೆಲ್ಲ ನೀವೀಗ ಇದೇ ಬಾಳೆಹಣ್ಣಿಂದನೇ ಮಾಡ್ಕೊಳ್ಬೇಕಂತ ಏನಿಲ್ಲ, ಯಾವ ಬಾಳೆಹಣ್ಣು ಬಾಳೆಹಣ್ಣಿಂದನೂ ಆಗುತ್ತೆ ಇದು. ಯಾವುದೇ ಥರದ ಬಾಳೆಹಣ್ಣಿಂದನೂ ಇದನ್ನು ಮಾಡ್ಕೊಳ್ಬೋದು. ಕೆಲಸನೂ ಕಡಿಮೆ, ತಿನ್ಲಿಕ್ಕೆ ಮಾತ್ರ ಅಷ್ಟೇ ಟೇಸ್ಟ್ ಇದು. ಎಲ್ಲ ಕಡೆ ಕವರ್ ಮಾಡ್ಕೊಳ್ಬೇಕು, ಫುಲ್ ಎಲ್ಲ ಕವರ್ ಆಗಲಿ. ಎಲ್ಲ ಕವರ್ ಮಾಡಿದ್ದೀನಿ. ರವರ್ ರವನ್ನ ಎಲ್ಲ ಕಡೆಯೂ ಕವರ್ ಆಗಿದೆ ನೋಡಿ. ಗ್ಯಾಸ್ ಮೇಲೆ ಒಂದು ಹಂಚಿಟ್ಟಿದ್ದೀನಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ ಇದು. ಈಗ ಒಂದೊಂದೇ ಫ್ರೈನ ಹಂಚ ಮೇಲೆ ಹಾಕ್ತೀನಿ. ಎಲ್ಲ ಹಾಕಿದ್ದೀನಿ. ಒಂದು ಬೇಗ ಆಗಿಬಿಡುತ್ತೆ, ಒಂದು ನಿಮಿಷದಲ್ಲೇ ಅದನ್ನು ತಿರುವಿ ಹಾಕಬೇಕು ನಾವು. ಹಾಕಿ ಒಂದು ನಿಮಿಷದಲ್ಲೇ ತಿರುವಿ ಹಾಕುವ ನೋಡಿ, ಒಂದೇ ನಿಮಿಷದಲ್ಲಿ ತಿರುವಿ ಹಾಕಿದರೆ ಕರೆಕ್ಟ್ ಆಗುತ್ತೆ ಅದು. ಕರೆಕ್ಟ್ ಈ ಈ ಕಲರೇ ಬರಬೇಕು. ನೋಡಿ, ಎಲ್ಲ ತಿರುವಿ ಹಾಕಿದ್ದೀನಿ. ನೋಡಿ, ಈಗ ರೆಡಿ ಆಯಿತು. ಎಲ್ಲ ತೆಗೆದು ಬಿಡ್ತೀನಿ. ನೋಡಿ, ಎಲ್ಲ ತೆಗೆದಿದ್ದೀನಿ ಈಗ. ಹೊರಗಿಂದ ಕ್ರಿಸ್ಪಿಯಾಗಿ, ಒಳಗಿಂದ ಸ್ಮೂತಾಗಿ ತುಂಬ ಟೇಸ್ಟ್ ಇದು.